ಚಿಕ್ಕಬಳ್ಳಾಪುರ ನಗರದ ಮೊಟ್ಟಮೊದಲ ಮಹಿಳೆ ಹೊರುವ ದ್ರೌಪದಮ್ಮ ಕರಗ ಮಹೇಶ್ವರಿ ದೇವಿ ದೇವಾಲಯದ ಅರವತ್ತೆರಡನೇ ಕರಗ ಮಹೋತ್ಸವ. ಚಿಕ್ಕಬಳ್ಳಾಪುರ ನಗರದಲ್ಲಿ ಮಹೇಶ್ವರಿ ದೇವಿ ದೇವಾಲಯದ ದ್ರೌಪದಮ್ಮ ಅರವತ್ತೆರಡನೇ ವರ್ಷದ ಕರಗ ಮಹೋತ್ಸವ ಮುಂಬರುವ ಶನಿವಾರ ನಡೆಯಲಿದೆ. ನಗರದಲ್ಲಿ ಮಹಿಳೆ ಹೊರುವ ಮೊಟ್ಟಮೊದಲ ದ್ರೌಪದಮ್ಮ ಕರಗ ಮಹೋತ್ಸವಕ್ಕೆ ದೇವಾಲಯದ ಆವರಣದಲ್ಲಿ ಧ್ವಜಾರೋಹಣ ಮಾಡಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿದರು. ಮುಂಬರುವ ಶನಿವಾರ ನಗರದ ಮಹೇಶ್ವರಿ ದೇವಿ ದೇವಾಲಯದ ದ್ರೌಪದಮ್ಮ ಕರಗ ನಡೆಯಲಿದೆ. ಕರಗ ಮಹೋತ್ಸವದ ಅಂಗವಾಗಿ ಇಂದು ಧ್ವಜಾರೋಹಣ ಮಾಡಿದ ಮಹೇಶ್ವರಿ ದೇವಿ ದ್ರೌಪದಮ್ಮ ಕರಗ ಅಭಿವೃದ್ಧಿ ಸಮಿತಿ ಪದಾಧಿಕಾರಿಗಳು ಧ್ವಜಾರೋಹಣ ನಡೆಸಿ ಮಹೇಶ್ವರಿ ದೇವಿ ಮೆರವಣಿಗೆಯನ್ನ ನಗರದ ಪ್ರಮುಖ ಬೀದಿಗಳಲ್ಲಿ ನಡೆಸಿಕೊಟ್ಟರು. ಬೆಳ್ಳಿ ಪಲಕೆಯಲ್ಲಿ ಹೊರಟ ಮಹೇಶ್ವರಮ್ಮ ಮೆರವಣಿಗೆ ನವಿಲು ಕುಣಿತ, ಟಮಟೆ ವಾದನ ಮೆರುಗು ನೀಡಿದರು. ಕರಗ ಮಹೋತ್ಸವ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಸಂದೀಪ್ ಚಕ್ರವರ್ತಿ, ಮಾಜಿ ಶಾಸಕ ಶಿವಾನಂದ ಹಾಗೂ ಪದಾಧಿಕಾರಿಗಳು ಸಾಥ್ ನೀಡಿದರು. ತಮಿಳುನಾಡಿನ ಪುಟ್ಟಮ್ಮ ಎಂಬುವರು ಹೊರುವ ಕರಗ ಇದಾಗಿದ್ದು, ಮಹಿಳೆ ಹೊರುವ ಕರಗಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಇದೇ ಮೊದಲ ಬಾರಿಗೆ ಮಹಿಳಾ ಕರಗ ಎಂಬ ಖ್ಯಾತಿಗೂ ಮಹೇಶ್ವರಿ ದ್ರೌಪದಮ್ಮ ಕರಗ ಹೆಸರುವಾಸಿಯಾಗಿದೆ.